Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಒಂದು ಅಡಿಕೆ ನಾಡಿನ ಹೆಸರಾಂತ ಸಂಸ್ಥೆಯಾದಂತಹ ತುಮಕೋಸ್ ಸಂಸ್ಥೆಯ ನಲವತ್ತೊಂದನೇ ವಾರ್ಷಿಕ ಮಹಾಸಭೆಯು ಚನ್ನಗಿರಿ ಪಟ್ಟಣದ ಚನ್ನಮಾಜಿ ಸಮುದಾಯ ಭವನದ ಆವರಣದಲ್ಲಿ ಅದ್ಧೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಚನ್ನಗಿರಿಯ ತುಮಕೋಸ್ನ ಅಧ್ಯಕ್ಷರಾದಂತಹ ಎಚ್ ಎಸ್ ಶಿವಕುಮಾರ್ ಉದ್ಘಾಟಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಹಾಗೆಯೇ ತುಮಕೋಸ್ನ ನಿರ್ದೇಶಕರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ತುಮಕೋಸ್ ಈ ಪ್ರಸ್ತುತ ಸಾಲಿನಲ್ಲಿ ಹದಿಮೂರು ಕೋಟಿಗಳ ನಿವ್ವಳ ಲಾಭವನ್ನು ಸಹ ಗಳಿಸಿದೆ ಅಂತ ಹೇಳಿ ತುಮಕೋಸ್ನ ಅಧ್ಯಕ್ಷರಾದ ಶಿವಕುಮಾರ್ ತಮ್ಮ ವರದಿ ಮಂಡನೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ಸೇರಿದಂತೆ ಸೂಪರ್ ಮಾರ್ಕೆಟ್ನ ಆಧುನೀಕರಣ ಸೇರಿದಂತೆ ಇತರೆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವುದಾಗಿ ಎಚ್ ಎಸ್ ಶಿವಕುಮಾರ್ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ರಿಯಾಯಿತಿ ಪ್ರಯೋಜನಗಳನ್ನು ಪಡೆಯಬಹುದಾಗಿರುತ್ತದೆ. ಹೊರರೋಗಿ ಚಿಕಿತ್ಸೆ ಆದರ್ಶ ಕಣ್ಣಿನ ಆಸ್ಪತ್ರೆ ಶೇಕಡ ಐವತ್ತು, ಶಂಕರ ಕಣ್ಣಿನ ಆಸ್ಪತ್ರೆ ಶೇಕಡ ಐವತ್ತು, ಹೊರರೋಗಿ ತಪಾಸಣೆ ಆದರ್ಶ ಕಣ್ಣಿನ ಆಸ್ಪತ್ರೆ ಶೇಕಡ ಹದಿನೈದು, ಶಂಕರ ಕಣ್ಣಿನ ಆಸ್ಪತ್ರೆ ಶೇಕಡ ಹತ್ತು, ಆಪ್ಟಿಕಲ್ಸ್ ಆದರ್ಶ ಕಣ್ಣಿನ ಆಸ್ಪತ್ರೆ ಶೇಕಡ ಹತ್ತು, ಶಂಕರ ಕಣ್ಣಿನ ಆಸ್ಪತ್ರೆ ಶೇಕಡ ಹತ್ತು, ಶಸ್ತ್ರಚಿಕಿತ್ಸೆ ಆದರ್ಶ ಕಣ್ಣಿನ ಆಸ್ಪತ್ರೆ ಶೇಕಡ ಹದಿನೈದು, ಶಂಕರ ಕಣ್ಣಿನ ಆಸ್ಪತ್ರೆ ಶೇಕಡ ಹದಿನೈದು. ಇದೇ ರೀತಿ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಹೊರರೋಗಿ ಚಿಕಿತ್ಸೆ ಶೇಕಡ ಹದಿನೈದು, ಆಸ್ಪತ್ರೆ ಪ್ರವೇಶ ಸೇವೆಗಳು ಶೇಕಡ ಹದಿನೈದು. ಆರು ಶಸ್ತ್ರಚಿಕಿತ್ಸೆ ನೆರವೇರಿಸಲಾಯಿತು. ಸಂಘ ಮತ್ತು ಆಸ್ಪತ್ರೆಯ ಸಂಯುಕ್ತ ಪ್ರಯತ್ನದಿಂದ ಸಾಧ್ಯವಾದ ಈ ಸೇವೆ ಸದಸ್ಯರ ಆರೋಗ್ಯ ರಕ್ಷಣೆಯತ್ತ ತುಮ್ಕೋಸ್ ಕೈಗೊಂಡಿರುವ ಮಾನವೀಯ ಬದ್ಧತೆಯ ಸಾಕ್ಷಿಯಾಗಿದೆ. ಸಂಘವು ತರೀಕೆರೆ ಶಾಖೆಯಲ್ಲಿ ದಿನಾಂಕ ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೂಪರ್ ಮಾರ್ಕೆಟ್ ಅನ್ನು ಪ್ರಾರಂಭಿಸಿತ್ತು.
ಬಿಟ್ಟು ಹೋಗಿದ್ರು. ಅವ್ರನ್ನ ಸುಸ್ತಿ ಬಡ್ಡಿ ಉಳಿದಿದ್ದೆಲ್ಲ ಸಣ್ಣ ಉಳಿತಾಯ ಎಲ್ಲವನ್ನು ಕ್ಲಿಯರ್ ಮಾಡ್ಕೊಂಡು ಸುಸ್ತಿ ಬಡ್ಡಿಗೆ ಮಾತ್ರ ಪ್ರಾವಿಷನ್ ಕೊಟ್ಟಿದ್ವಿ. ಹತ್ತು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ ಅವರಿಗೆ ವಿನಾಯಿತಿ ಕೊಟ್ಟು ಆ, ಅವ್ರ ಅಕೌಂಟ್ ಕ್ಲೋಸ್ ಮಾಡಿದ್ವಿ, ಶೇರನ್ನು ಮುಕ್ತಾಯಗೊಳಿಸಿದ್ವಿ.
ನಿಜವಾಗ್ಲೂ ಒಳ್ಳೆ ಪ್ರಶ್ನೆ ಇದು. ಇದು ನಿಮ್ಗೆ ಗೊತ್ತಿದೆ, ಹಿಂದೆ ಯಾರೋ ಒಬ್ಬ ಸ್ಟಾಫು ತುಮಕೂಸಲ್ಲಿ ಸ್ವಲ್ಪ ಅಲ್ಲಿ ಪ್ಲಾಸ್ಟಿಕ್ ಚೀಲಗಳು ಅವನ್ನೆಲ್ಲ ಬೈಪಾಸ್ ಮಾಡಿ ಏನೋ ಸ್ವಲ್ಪ ಅವ್ಯವಹಾರಗಳು ನಡೆದಿತ್ತು. ಅದ್ರ ಬಗ್ಗೆ ಎನ್ಕ್ವೈರಿ ಆಗಿದೆ. ಎನ್ಕ್ವೈರಿ ಆದ್ಮೇಲೆ ಅದನ್ನ ಕೆಲವು ಪ್ರೊಸೀಜರ್ಸ್ ಇದೆ. ಅದರ ರಿಜಿಸ್ಟರ್ ಆಫೀಸಲ್ಲಿ ಕೋರ್ಟ್ ಇದೆ, ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ನಮ್ಮಂಗಾಗಿದೆ. ಅಡಿಷನಲ್ ರಿಜಿಸ್ಟರ್ ಹತ್ರ ನಮ್ಮಂಗಾಗಿದೆ. ಮತ್ತೆ ರಿಜಿಸ್ಟರ್ ಹತ್ರ ಹೋಗಿದೆ. ರಿಜಿಸ್ಟರ್ ಹತ್ರ ಹೋಗಿದೆಯಲ್ಲ,
ಅಡಿಷನಲ್ ನಾವು ನಮ್ಮ ಪ್ರಕಾರ ಅಡಿಷನಲ್ ರಿಜಿಸ್ಟರ್ ವಜಾ ಮಾಡಿದ್ದು ಮತ್ತು ಅವ್ರ ಅಪೀಲ್ ಹೋಗಿದೆ.
ಅದೇಪ್ಪ, ಅದೇ ರಿಜಿಸ್ಟರ್ ಹತ್ರನ ಅಡಿಷನಲ್ ರಿಜಿಸ್ಟರ್ ಹತ್ರ ಅಪೀಲ್ ಹೋಗಿದ್ದಾರೆ.
ಅಡಿಷನಲ್ ರಿಜಿಸ್ಟರ್.
ಈ ಕೋರ್ಟ್ ನಿಮ್ಗೆ ಗೊತ್ತಿದೆ, ಎಲ್ಲಿ ತನಕ ಮೇಲೆ ಹೋಗ್ತಾ ಇರ್ತಾರೋ ಅದೇ ತನಕ ಕೂಡ ಹಿಂಗೆ ಎಳ್ದಾಡ್ತಿರ್ತಾರೆ. ಮೊನ್ನೆ ಎಲ್ಲ ಸಿಕ್ಕಿದ್ದ ಬಂದು ಸೆಟ್ಲ್ ಮಾಡ್ಕೊಂಡು ಹೋಗಪ್ಪ, ಎಷ್ಟು ವರ್ಷಕ್ಕೆ ನೋಡೋದು ಅಂತ ಹೇಳಿದೆ ಅವನಿಗೆ.
ನೋಡೋಣ, ಅದು ಸ್ವಲ್ಪ ಎಳಿತಾವ ಕೋರ್ಟ್ ವಿಚಾರ ಅಂದ್ರೆ ಹಿಂಗೆ ನಾವು ಸೆಟ್ಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಕೂಡ ಸುಮ್ಮನೆ ಬಿಟ್ಟಿಲ್ಲ. ಈ ತುಮಕೋಸಲ್ಲಿ ಒಂದು ಸೈಟ್ ಮಾಡಿದ್ವಿ, ಸ್ಟಾಪ್ ಪೆನಾಲ್ಟಿ ಇದ್ರೆ ಕೆಲವರು ಬರ್ತಾರೆ, ಆರು ಕ್ವಿಂಟಲ್ ಬಿಟ್ಟಿದ್ವಿ ಸರ್ ಅಂತೇಳಿ ಪೆನಾಲ್ಟಿ ಕಟ್ಟಿಲ್ಲ ಅಂತ ಬರ್ತಾರೆ. ನೀವು ಆರು ಕ್ವಿಂಟಲ್ ಬಿಟ್ಟಿದ್ರೆ ಐದು ಸಾವಿರದ ಪೆನಾಲ್ಟಿ ಇದ್ರೆ ನಾವೇ ಖರ್ಚಾಗಿ ನಿಮ್ಮ ಅಕೌಂಟ್ಗೆ ಅದನ್ನ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಅರ್ಥ ಆಯ್ತಾ? ಇನ್ನೊಂದು ಹತ್ತು ಸಾವಿರವರೆಗೂ ಪೆನಾಲ್ಟಿ ಇದ್ರೆ ಮಾಡ್ಕೊಂಡ್ರೆ ಅಂತಂತ ನೀವು ಪರ್ಮಿಷನ್ ಕೊಟ್ಟರೆ ಹತ್ತು ಸಾವಿರವರೆಗೆ ಇದ್ದಾಗಲೂ ಕೂಡ ನಾವು ಮಾಡ್ಕೊಂಡು ಮಾಡ್ತೀವಿ. ಹಂಗಂತ ಹೇಳಿ ಅಷ್ಟು ನಿಮ್ಮ ಜವಾಬ್ದಾರಿ ಅಂತಲ್ಲ, ನೀವು ಕೂಡ ಚೆಕ್ ಮಾಡ್ಕೋಬೇಕು. ನಾಳೆ ಎಲ್ಲ ನೀವು ಬಿಟ್ಬಿಟ್ಟಿದ್ದೀವಿ, ನಾಳೆ ನಮಗೆ ಸಾಫ್ಟ್ವೇರಲ್ಲಿ ಏನಾದ್ರು ಸಣ್ಣ ಮಿಸ್ಟೇಕ್ ಆದರೂ ಕೂಡ ನಮ್ಮ ತಲೆ ಮೇಲೆ ಬರ್ತವೆ. ಇದಕ್ಕೆ ನೀವು ಪರ್ಮಿಷನ್ ಕೊಡ್ತೀವಿ ಅಂತಂತ ಹೇಳಿದ್ರೆ ಹತ್ತು ಸಾವಿರವರೆಗೂ ಪೆನಾಲ್ಟಿ ಇದ್ದವನ್ನ ನಾವೇ ಆಟೋ ಡೆಬಿಟ್ ಅವರ ನಿಮ್ಮ ಅಕೌಂಟಿಂದನ ಆರು ತಿಂಗಳು ಅಡಿಕೆ ಬಿಡ್ತಿದ್ದಂಗೆಲ್ಲ ಹಂಗೆ ಖರ್ಚು ಹಾಕೊಂಡಂಗೆ ಮಾಡ್ತೀವಿ. ಇದಕ್ಕೆ ಒಪ್ಪಿಗೆ ಇದೆಯಾ? ಬೇಡ ಬೇಡ ಹಾಗಿದ್ರೆ ಐದು ಸಾವಿರ ಮಾಡ್ಕೊಂತೀವಿ, ಅದಕ್ಕೆ ಒಪ್ಪಿಗೆ ಇದೆಯಾ? ಐದು ಸಾವಿರ ಪೆನಾಲ್ಟಿ ಇದ್ರೆ ನೀವು ಅಡಿಕೆ ಬಿಟ್ಟ ತಕ್ಷಣ ನಾವೇ ಖರ್ಚು ಹಾಕ್ಕೊಂಡು ಅದು ಸರಿ ಮಾಡ್ಕೊಂತೀವಿ. ಕರೆದು ಕೊಡ್ತಾ ಇದ್ವಿ. ಅದಕ್ಕೂ ಕೆಲವರು ಬಂದ್ಬಿಟ್ಟು ಅದನ್ನ ಅಲ್ಲೇ ಹಾಕಿ ನಿಮ್ಮ ಅಕೌಂಟ್ಗೆ ಹಾಕ್ಬಿಡ್ರಿ ಅಂತಂತ ಹೇಳಿದ್ರು. ನಾವು ಇದನ್ನ ಅಕೌಂಟ್ಗೆ ಹಾಕಿದ ತಕ್ಷಣನೇ ಮತ್ತೊಂದು ಐವತ್ತು ಕೋಟಿ ದುಡ್ಡು ಬೇಕು. ಇದನ್ನ ಮಾಡಿರೋ ಉದ್ದೇಶ ಏನಪ್ಪ, ತುಂಬಾ ಕಷ್ಟದಲ್ಲಿರುವಂಥವ್ರು, ಎಲ್ಲೂ ಹಣ ಹುಟ್ಟಲ್ಲ ಅಂತನ್ನುವಂಥವ್ರು, ಆಸ್ಪತ್ರೆ ಸ್ಕೂಲು ಇನ್ನೊಂದು ದಿನ ಎಮರ್ಜೆನ್ಸಿಗೆ ಬಂದರೆ ಬಂದು ಕೇಳಿ ತಗೊಂಡು ಹೋಗ್ಲಿ ಅನ್ನೋ ದೃಷ್ಟಿಯಿಂದನ ಇದು ಮಾಡಿರುವಂಥದ್ದು. ಅದನ್ನ ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ಆ ದುಡ್ಡು ತಗೊಂಡು ಎಲ್ಲೆಲ್ಲೋ ಹಾಕೋದು ಏನೋ ಎಲ್ಲ ಮಾಡೋದು ಬೇಡ. ನಿಜವಾಗ್ಲೂ ಇದನ್ನು ಒಳ್ಳೆ ಉದ್ದೇಶಕ್ಕೆ ಅಂತೇಳಿ ಮಾಡಿದ್ದೀವಿ. ಯಾರಿಗೆ ಅಂತ ಎಮರ್ಜೆನ್ಸಿ ಹದಿನೈದು ಪರ್ಸೆಂಟು ಅಲ್ಲಿ ಮೂವತ್ತಾರು ಸಾವಿರನ ನಿಮ್ಮ ತೋಟದ ಗೊಬ್ಬರ, ಕಳೆನಾಶಕ, ಆಳಮೂಳ ಏನು ಬೇಕೋ ಅದು ತಗೊಳಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದೀವಿ. ಯಾಕೆಂದ್ರೆ ಒಂದು ಎಕರೆ ಅಂತಂತ ಹೇಳಿದ್ರೆ ಒಂದು ಆರುನೂರು ಗಿಡ ಇರ್ತವೆ. ಸಾಮಾನ್ಯ ಒಂದು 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 ಮುಕ್ಕಾಲು ಕೆ ಜಿ ಒಂದು ಕೆ ಜಿವರೆಗೆ ಹಾಕ್ತೀವಿ. ಒಂದು ಕೆ ಜಿ ಒಂದು ಮೂವತ್ತೈದು ರೂಪಾಯಿ ಅಂತಂದ್ರೂ ಕೂಡ ಆರು ಕ್ವಿಂಟಲ್ಗೆ ಆರುನೂರು, ಇದಕ್ಕೆ ಆರುನೂರು ಕೆ ಜಿ ಆರು ಕ್ವಿಂಟಲ್ಗೆ ಆರುನೂರು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಗೊಬ್ಬರ ಆಗುತ್ತೆ. ಒಂದು ಸ್ವಲ್ಪ ಕಳೆನಾಶಕ ಅವು ಸೇರಿ ಇನ್ನೊಂದು ನಾಲ್ಕೈದು ಸಾವಿರ ಆಗ್ತವೆ. ಇನ್ನೇನು ಸ್ವಲ್ಪ ನ್ಯೂಟ್ರಿ ನ್ಯೂಟ್ರಿಯೆಂಟ್ಸು ಅವೆಲ್ಲ ತಗೊಂಡು ಹೋದರೆ ಅದು ಸರಿಯಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಅದನ್ನು ಕೂಡ ಮಾಡಿದ್ದೀವಿ. ಮುಂದ್ಗಡೆ ಪ್ರಿಂಟ್ ಮಾಡ್ರಿ ಅಂತ ಹೇಳಿದರು. ಅದ್ರ ಅವಶ್ಯಕತೆನೇ ಇಲ್ಲ. ನಾಳೆಗೆ ನೀನೇ ಬಂದು ಹೇಳ್ತೀಯ, ನಮ್ಮ ಅಕ್ಕ ಬಂದಿಲ್ಲ ಸೈನ್ ಮಾಡೋಕ್ಕೆ, ಎಲೆಕ್ಷನ್ ವೋಟ್ ಹಾಕ್ಬೇಕು, ಇದನ್ನೆಲ್ಲ ಮಾಡಿ ವೋಟ್ ವೋಟ್ ಕರ್ಕೊಂಬರ್ರಿ ಸರ್ ಅಂತಂತೇಳಿ ನೋಡೋಣ ಅಂತ. ಅವೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಕಾನೂನು ಇದರಲ್ಲೂ ಕೂಡ ಬುಕ್ಕಲ್ಲೂ ಕೂಡ ಅದಕ್ಕೆ ಪ್ರಾವಿಷನ್ ಇಲ್ಲ ಅಂತಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ. ಮತ್ತೆ ಮಲ್ಲಿಕಾರ್ಜುನ ಮಾಡಾಳು ಕ್ಲಾತ್ ಸೆಕ್ಷನ್ ಬಗ್ಗೆ ಹೇಳಿದರು, ಅದನ್ನು ಕೂಡ ಅದ್ರ ಬಗ್ಗೆ ಡೀಟೇಲ್ ಮಾತಾಡುವಾಗ ಮುಂದುವರಿಸ್ತೀನಿ. ಹೇಳ್ರಿ, ಇನ್ನು ಪ್ರಶ್ನೆಗಳೇನಿದಾವೆ?
ಸಿ ಆಗಿರೋ ಹುಡುಗನೊಬ್ಬ ಗಿರೀಶ್ ಅಂತೇಳಿ ನೇಮಿಸ್ಕೊಂಡಿದ್ದೀವಿ. ಪ್ರತಿ ಆರು ತಿಂಗಳಿಗೆ ಒಂದ್ಸಾರಿ ಪ್ರತಿ ಬ್ರ್ಯಾಂಚಲ್ಲೂ ಕೂಡ ವರ್ಷಕ್ಕೆ ಎರಡನ್ನ ವರ್ಕ್ಶಾಪ್ ಮಾಡಬೇಕು. ಜನಗಳಿಗೆ ನಾವು ನ್ಯೂಟ್ರಿಯೆಂಟ್ಸ್ಗಳು ಏನೇನು ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಅವ್ರ ಕೈಲಾಗದೇ ಇದ್ದರೆ ಬೇಕಾ ಡಾಕ್ಟರ್ಸ್ಗಳು, ಸಂಬಂಧಪಟ್ಟ ಇವರು ಏನು ಸೈಂಟಿಸ್ಟ್ಗಳು ಕರೆಸ್ಬಿಟ್ಟು ಸಭೆ ಮಾಡಬೇಕು ಅಂತೇಳಿ ಯೋಚನೆ ಮಾಡೋದು ಒಂದು. ನೀವು ಮಣ್ಣು ಸಾಯಿಲ್ ಅವ್ರಿಗೆ ಸಾಯಿ ಅದು ಅವ್ರಿಗೆ ಮೊದಲನೇ ಕೆಲಸ ಕೊಟ್ಟಿರ್ತದೆ ಸಾಯಿಲ್ದು. ಯಾರು ನಿಮ್ಮ ಹೊಲದಲ್ಲಿ ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು ಅಂತ ಇದ್ದೀರೋ, ಜಸ್ಟ್ ನೀವು ಅವ್ರಿಗೊಂದು ನಂಬರ್ನ ಪ್ರಿಂಟ್ ಮಾಡಿದ್ದೀವಿ ಇದರಲ್ಲಿ, ಅವ್ರಿಗೆ ಫೋನ್ ಮಾಡಿ ಅವ್ರು ನಿಮ್ಮ ತೋಟಕ್ಕೆ ಬಂದು ಸಾಯಿಲ್ ತಗೊಂಡೋಗಿ ಟೆಸ್ಟ್ ಮಾಡಿಸಿ ರಿಟರ್ನ್ ನಿಮಗೆ ರಿಪೋರ್ಟ್ ಕೊಟ್ಬಿಟ್ಟು ಸಲಹೆನೂ ಕೊಡುವಷ್ಟು ವ್ಯವಸ್ಥೆ ಮಾಡಿದ್ದೀವಿ. ನೀವು ಯಾವಾಗಲೂ ಕೇಳ್ತಾ ಇದ್ದು ನಮ್ಮಲ್ಲೇ ಒಂದು ಲ್ಯಾಬ್ ಮಾಡಿ ಅಂತಂತ ಹೇಳಿ. ಈಗ ಫಸ್ಟ್ ನಿಮ್ಮಿಂದ ಶುರುವಾಗಲಿ ಇದು. ಈಗ ಲ್ಯಾಬ್ ಮಾಡಿ, ಯಾಕಂದ್ರೆ ಹಿಂದೊಂದು ಸಾರಿ ನಾವು ಕಂಪನಿಯವರೇ ಮೊಬೈಲ್ ಲ್ಯಾಬ್ ಕಳಿಸಿದ್ರು, ನಮ್ಮ ಹತ್ರನೇ ತಿಂಗಳುಗಟ್ಟಲೆ ಇತ್ತು. ಮಾಡಿಸ್ಕೊಂಡವ್ರು ಅರವತ್ತೆಪ್ಪತ್ತು ಜನ ಮಾತ್ರ. ನಾವು ಅಷ್ಟು ಇನ್ವೆಸ್ಟ್ ಮಾಡಿ ಜನ ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗಲ್ಲ. ನಿಮ್ಗೆ ಏನು ಬೇಕೋ ಆ ಕೆಲಸ ಶುರು ಮಾಡಿದ್ದೀವಿ. ಜನ ಅಂತರ್ದು ಒಂದು ಐನೂರು ಸಾವಿರ ವರ್ಷ ಮಾಡಿಸ್ತಾರೆ ಅನ್ನೋದಾದರೆ ನೆಕ್ಸ್ಟ್ ನೀವು ಹೇಳ್ದಂಗೆ ಲ್ಯಾಬ್ ಮಾಡೋದಂತೆ. ಯಾಕಂದ್ರೆ ಇನ್ವೆಸ್ಟ್ ಮಾಡಿ ನಾಳೆ ಅದು ವೇಸ್ಟ್ ಆಗಬಾರ್ದು.
ಅಲ್ಲ, ಅದಕ್ಕೆ ಅದಕ್ಕೆ ಮಿನಿಮಮ್ ನೀವು ಚಾರ್ಜ್ ಮಾಡ್ಬೋದು. ಮತ್ತು ಇಲ್ಲೇ ಲ್ಯಾಬ್ ಇದ್ರೆ ಮಾತ್ರ ಎಲ್ಲರೂ ಮಾಡಿಸ್ತಾರೆ ಶಿವಣ್ಣ, ಮಾಡಿಸ್ತಾರೆ.
ಆ
ಇಲ್ಲೇ ನಮ್ಮ ತುಮಕೋಸಿಗೆ
ಈಗ ನಿಮಗೆ ಸಮಸ್ಯೆ ಇಲ್ಲ, ಜಸ್ಟ್ ಈ ಕಾಲ್, ಒಂದು ಫೋನ್ ಕಾಲ್ ನಿಮ್ಮ ತೋಟಕ್ಕೆ ಬಂದು ಮಣ್ಣು ತಗೊಂಡೋಗಿ ಟೆಸ್ಟ್ ಮಾಡಿಸಿ ರಿಪೋರ್ಟ್ ಕೊಟ್ಟು ಕೊಡುವಂಥ ವ್ಯವಸ್ಥೆ ನಮ್ಮ ಹತ್ರ ಇದೆ.
ಹಾಂ ನೋಡಿ.
ಆದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಮಗೆ ಜನ ನೀವು ಮಾಡಿಸ್ತೀವಿ ಮಾಡಿಸ್ರಿ, ಮಣ್ಣು ಸಾಯಿಲ್ ಟೆಸ್ಟ್ ಮಾಡಿಸಿ, ಮನುಷ್ಯನಿಗೆ ಹೆಂಗೆ ಶುಗರ್ ಬ್ಲಡ್ಡಲ್ಲಿ ಶುಗರ್ ಜಾಸ್ತಿ ಇದೆ, ನೈಟ್ರೋಜನ್ ಜಾಸ್ತಿ ಇದೆ ಟ್ರೀಟ್ಮೆಂಟ್ ಅಂತಾರೋ ಹಂಗೆ ಸಾಯಿಲು ಕೂಡ ಟೆಸ್ಟ್ ಮಾಡಿಸಿ ಅದನ್ನು ಟ್ರೀಟ್ ಮಾಡಬೇಕಾಗಿದೆ.